ನಾವು ಕೈ ಹೊಡೆದು ಎರಡೆರಡು ವರ್ಷ ಕೆಲಸ ಮಾಡೋದು ಕಾಂಟ್ರಾಕ್ಟರ್. ಮತ್ತೆ ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತಲ್ರಿ ಈಗ ಸಾವ್ಕಾರ, ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನ್ ಮಾಡ್ತಿರ್ತಾರ? ಆ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಅವ್ನು ಕೆಲಸ ಮಾಡ್ಲಿಲ್ಲ ಅವ್ನು ನೋಟಿಸ್ ಕೊಡ್ಬೇಕು, ಅವ್ನು ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ? ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸ್ರ ಮ್ಯಾಗ, ಯಾರಿಗ್ರೆ ಮಾರ್ಕೋತಾರ. ಈಗ ಇಲ್ಲಿ ಇಂದಿರಾನಗರದಾಗ ನಾ ಕಾಯಿ ಹೊಡೆದು ಒಂದು ವರ್ಷ ಆಯ್ತ್ರಿ. ಅವನು ಹೆಸರು ಯಾವ್ದ? ಸಿದ್ದರಾಯ ಗಾಡಿ ಹೊಟ್ರೆ ಕೊಟ್ಟ ಅವ್ನಿಗೆ ಒಂದು ವರ್ಷ ಆದ್ರೆ ಬಿ ಇನ್ನೂ ಕೆಲಸ ಮಾಡಿಲ್ಲ. ಮತ್ತೆ ಇದು ಏನು ವ್ಯವಸ್ಥೆ? ಜನ ಇಲ್ಲ ನಮ್ಮನ್ನ ಯಾಕೆ ಬಿಡ್ತಾರ ಅವ್ರು ನಮಗೆ? ಮತ್ತೆ ಎಲ್ಲ ವ್ಯವಸ್ಥೆ ಹಂಗಾಗೈತಿ. ಮತ್ತೆ ಒಂದು ವರ್ಷದ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನ್ ಮಾಡೋದ್ರಿ? ಮಳೆಗಾಲದಾಗ ಚಾಲು ಮಾಡೋದು ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ. ಈ ಶಿರಗುಪ್ಪಿ ರೋಡ್ ಹೋಗಿ ನೋಡ್ರಿ, ನೀವು ಶಿರಗುಪ್ಪಿ ರೋಡ ಫೋಟೋ ಹೊಡೀರಿ.
ಎಲ್ಲ ಎಲ್ಲ ಕೆಟ್ಟತ್ರಿ.
ಅವ ಯಾವಾಗ ಚಾಲು ಮಾಡಿದ, ಅವ ಯಾವಾಗ ನಾ ಗುದ್ಲಿ ಪೂಜಾ ಮಾಕಿ ಹಾಕಿನಿ. ಇದು ಸತ್ಯಾಂಶ ಐತಿ, ಇದು ಸುಳ್ಳು ಏನ್ರಿ? ನೀವು ಏನ್ರ ಮಾತಾಡಕ್ ಹೋಗ್ಬೇಡ್ರಿ, ಸತ್ಯಾಂಶ. ನಾವು ಯಾವಾಗ ಕೈ ಹೊಡೆದ್ನಿ, ಯಾವಾಗ ಚಾಲು ಮಾಡಿದ, ಈಗ ಅದ್ರ ಪರಿಸ್ಥಿತಿ ಏನಾಗೈತಿ? ಚಾಲು ಆಗಿ ಒಂದು ತಿಂಗಳನ್ಯಾಗ ಅದನ್ನೆಲ್ಲ ಬಾದಾಗೈತಿ ರೋಡ್. ಹತ್ತು ವರ್ಷ ಹೆಂಗ ಹೋಗುದ? ರೊಕ್ಕ ಮಾತ್ರ ನಾಲ್ಕು ಕೋಟಿ ಐತಿ ಅದ. ಮತ್ತ ಬ್ರಿಡ್ಜ್ ಅಂತ ಕಟ್ಟಾತಾರ ಶಿರಗುಪ್ಪಿ ಮಧ್ಯದಾಗ, ಉಗಾರ ಶಿರಗುಪ್ಪಿ ಮಧ್ಯದಾಗ ನೋಡಿದಿರಿ?
ಹಾಂ, ಕಟ್ ಕಟ್.
ಇದು ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಿಲ್ಲ? ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ. ಯಾಕೆ ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ ರೀ ಗುರುಗಳವ್ರ? ಎಲ್ಲರಿಗೂ ಹೇಳ್ತಾನೆ ನಾನು ಟಿವಿ ಮಾಧ್ಯಮದವ್ರು, ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಿದ್ರೆ? ಈಗ ಮಳೆಗಾಲದಾಗ ನೀರ್ ಹೆಂಗ್ ನಿಂತಿದೆ ಆ ಫೋಟೋ ಹೊಡ್ಕೋರಿ, ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಗಟ್ ಪೇಪರ್ದಾಗ ಹಾಕ್ರಿ ಎಲ್ಲ. ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗ್ಯಾಗ ಗಪ್ ಕುಂಟದ್ರಿ, ಮಳೆಗಾಲ ಚಾಲು ಆಯ್ತಂದ್ರೆ ಕೆಲಸ ಮಾಡೋದು. ಮಳೆಗಾಲ ಚಾಲು ಆದ್ರೆ ಕೆಲಸ ಮಾಡುವಾಗ ಅದ್ ಕೆಲಸ ಯಾಕೆ ಉಳಿತೈತಿ? ಅಸ್ಫಾಲ್ಟ್ ಅದು ಹೆಂಗ್ ನಿಲ್ತೈತಿ?
ಮತ್ತು ರಾತ್ರಿ ಮೋಟ್ರ್ ಸೈಕಲ್ದವ್ರು ಒಂದು ಎರಡು ಮಂದಿ ಬಿದ್ದರು ರೀ ಅಲ್ಲಿ.
ಹೌದ್ರಿ? ಮತ್ತೆ ಅದನ್ನ ಬರ್ರಿ ಅದನ್ನೆಲ್ಲ ಇವರೆಲ್ಲ. ಮತ್ತೆ ನಮ್ಮ engineer A double E education engineer ಅವ್ರ ಮ್ಯಾಗ ನಿಯಂತ್ರಣ ಇಲ್ಲೇನ? ಮಲಗಿರ್ತಾರ ಇವ್ರು, ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಅವ್ರ ಅಪ್ಪಗತೆ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಖರೇನ ಐತಿ ಅದು. ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಆ ಸಾಥ್
ಸಮರ್ಥ.
ಬೆಂಬಲಿಸು. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊನಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ. ಹದಿಮೂರು ಕೋಟಿ ರೂಪಾಯಿದ ಎರಡು ವರ್ಷ ಆಯ್ತು ನಮಗೆ. ಎಂದ್ ಕೊಟ್ಟಿದಾರ ಅದನ್ನ ಅನುದಾನ, ಎಂದ್ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದೇನು ಮೂವತ್ತು ಇದೆ. ಈಗ ನನಗೆ ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ?
ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ಕ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನು ಬಿ ಆರ್ ಪಾಟೀಲ್ ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ ಸರ್ ಅದಕ್ಕೆ.
ಮತ್ತ ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು?
ಸರ್, ಕಳಪೆ ಕಾಮಗಾರಿ ಆದ ಗುತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್. ಕಾಗವಾಡ ಮತಕ್ಷೇತ್ರದಲ್ಲಿ ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಹೋಗ್ಬೇಕಂತ ಒಂದು ನೇಮ್ ಇದ್ರು ಅಧಿಕಾರಿಗಳು.
ಏ ಬಾ ತಮ್ಮ, ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಷ್ಟು ವರ್ಷ ಆಯ್ತು? ಒಂದ್ ವರ್ಷ ಆಯ್ತು ಕೈ ಹೊಡೆದು ಇಲ್ಲೇ. ಏ ತಂಗೋಡ್ರಿ, ನೀವು ಇದ್ರಿ, ಒಂದ್ ವರ್ಷ ಆಯ್ತು ಇಲ್ಲೇ ಸಾವ್ಕ, ಒಂದ್ ವರ್ಷ ಆಯ್ತು ಅವ್ನ್ ಕೈ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನ್? ಆ ಹೆಣ್ಮಕ್ಳು ತೋರ್ಲ ನೋಡೋಣ, ಅವ್ರು ಯಾರದಾರ ಆ ಶಾಸಕರ ಚೀತು ಅದ್ರ ಉಳದಾರಲ್ಲ ಅವ್ರು ಸುಮ್ಮನೆ ಏ ನಡಿ.